ಫೆಲೆಸ್ತೀನ್ ಅಂದ್ರೆ ಯಾಕಿಷ್ಟು ಅಸಹನೆ? ಈ ದೇಶಕ್ಕೆ ಅವರು ಏನು ತೊಂದರೆ ಮಾಡಿದ್ದಾರೆ? ಭಾರತ ಸರ್ಕಾರ ಅವರ ಪರವಾಗಿದೆ. ಸೆಪ್ಟೆಂಬರ್ ಹನ್ನೆರಡರಂದು ವಿಶ್ವಸಂಸ್ಥೆಯಲ್ಲಿ ನಡೆದ ಸಭೆಯಲ್ಲಿ modi ಸರ್ಕಾರ ದ್ವಿರಾಷ್ಟ್ರ ಪರ ಮತ ಚಲಾಯಿಸಿದೆ. ಇದರ ಹೊರತಾಗಿಯೂ modi ಸರ್ಕಾರ ಗಾಜಾದ ಪರ ವಿಶ್ವದ ಬೇರೆ ಬೇರೆ ವೇದಿಕೆಗಳಲ್ಲಿ ಬೆಂಬಲ ಸೂಚಿಸಿದೆ. ಫೆಲೆಸ್ತೀನ್ಗೆ ಭಾರತದೊಂದಿಗೆ ಐತಿಹಾಸಿಕವಾಗಿ ಹತ್ತಿರದ ಸಂಬಂಧ ಇದೆ. ಫೆಲೆಸ್ತೀನಿನ ಪ್ರಮುಖ ನಾಯಕರಾಗಿದ್ದ ಯಾಸಿರ್ ಅರಫಾತ್ ಅವರು ಭಾರತಕ್ಕೆ ಒಂದಕ್ಕಿಂತ ಹೆಚ್ಚು ಬಾರಿ ಭೇಟಿ ಕೊಟ್ಟಿದ್ದಾರೆ. ನೆಹರು ಅವರಿಂದ ತೊಡಗಿ ವಾಜಪೇಯಿಯವರೆಗೆ ಮತ್ತು ಈಗಿನ ನರೇಂದ್ರ ಮೋದಿಯವರೆಗೆ ಫೆಲೆಸ್ತೀನನ್ನು ವೈರಿಯಾಗಿ ಭಾರತ ಕಂಡದ್ದೇ ಇಲ್ಲ. ಫೆಲೆಸ್ತೀನಿನ ಪರ ವಾಜಪೇಯಿಯವರು ಅತ್ಯಂತ ಬಲವಾಗಿ ಮಾತಾಡಿದ್ದು ಈ ಹಿಂದೆ ನಡೆದಿದೆ. ಇಷ್ಟೆಲ್ಲ ಇದ್ದ ಬಳಿಕವೂ ಪ್ರಧಾನಿ ನರೇಂದ್ರ ಮೋದಿಯವರ ಬೆಂಬಲಿಗರಾಗಿ ಗುರುತಿಸಿಕೊಂಡಿರುವ ಒಂದು ಗುಂಪು ಪದೇ ಪದೇ ಫೆಲೆಸ್ತೀನ್ ವಿರೋಧಿಗಳಂತೆ ನಡ್ಕೊಳ್ತಾ ಇರುವುದು ಏಕೆ? ಫೆಲೆಸ್ತೀನ್ ಪರ ಪ್ರತಿಭಟನೆ ನಡೆಸಬಾರದು, ರ್ಯಾಲಿ ನಡೆಸಬಾರದು, ಹೇಳಿಕೆ ನೀಡಬಾರದು, ಸೋಷಿಯಲ್ ಮೀಡಿಯಾದಲ್ಲಿ ಬರೆಯಬಾರದು ಎಂಬೆಲ್ಲ ಭಾವನೆಯೊಂದಿಗೆ ಈ ಗುಂಪು ಬದುಕ್ತಾ ಇರೋದು ಏಕೆ? ಫೆಲೆಸ್ತೀನ್ ಪರ ಪ್ರತಿಭಟನೆಯನ್ನು ದೇಶದ್ರೋಹದಂತೆ ಈ ಗುಂಪು ಕಾಣ್ತಾ ಇರೋದು ಏಕೆ? ಅಮೆರಿಕ, ಬ್ರಿಟನ್ನು, ಫ್ರಾನ್ಸು ಸಹಿತ ಜಗತ್ತಿನ ಎಲ್ಲ ಕಡೆ ಫೆಲೆಸ್ತೀನಿ ಪರ ರ್ಯಾಲಿಗಳು ನಡೆಯುತ್ತೆ, ಪ್ರತಿಭಟನೆಗಳಾಗುತ್ತೆ, ಭಾಷಣಗಳು ನಡೆಯುತ್ತೆ. ಸ್ವತಃ ಇಸ್ರೇಲ್ನಲ್ಲಿಯೇ ಯುದ್ಧವನ್ನು ವಿರೋಧಿಸಿ ಪ್ರತಿಭಟನೆಗಳು, ರ್ಯಾಲಿಗಳು ನಡೀತಾ ಇವೆ. ಹೀಗಿರುವಾಗ ಐತಿಹಾಸಿಕವಾಗಿ ಫೆಲೆಸ್ತೀನಿನ ಜನರ ಹಕ್ಕುಗಳ ಪರ ನಿಂತ ಭಾರತದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇರೋದು ಏಕೆ? ಪ್ರತಿಭಟನೆಯನ್ನು ಪ್ರಭುತ್ವವೇ ದಮನಿಸುವುದಕ್ಕೆ ಹೊರಡ್ತಾ ಇರೋದು ಏಕೆ? ಸುಮ್ಮನೆ ಪ್ರಶ್ನಿಸ್ತಾ ಇಲ್ಲ, ಕಾರಣ ಇದೆ, ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಪಕ್ಕದ ಕೇರಳದ ಕುಂಬಳೆ ಸರ್ಕಾರಿ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ನಡೆದ ಶಾಲಾ ಕಲೋತ್ಸವದಲ್ಲಿ ವಿದ್ಯಾರ್ಥಿಗಳು ಮೂಕಾಭಿನಯ ಪ್ರಹಸನ ನಡೆಸಿದರು. ಅಕ್ಟೋಬರ್ ಮೂರರಂದು ನಡೆದ ಈ ಸ್ಕಿಟ್ ಅನ್ನು ಶಿಕ್ಷಕರು ತಡೆದರು. ಸ್ಕಿಟ್ ನಡೀತಾ ಇರುವಾಗಲೇ ವೇದಿಕೆಯ ಪರದೆಯನ್ನ ಇಳಿಬಿಟ್ರು. ಇದರಿಂದ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಬಳಿಕ ಶಿಕ್ಷಕ ರಕ್ಷಕರ ಸಂಘದ ಸಭೆ ನಡೆಯಿತು. ಅಕ್ಟೋಬರ್ ಆರು ಸೋಮವಾರದಂದು ಕಲೋತ್ಸವವನ್ನು ಮುಂದುವರಿಸಬೇಕು ಎಂದು ಅದರಲ್ಲಿ ನಿರ್ಧರಿಸಲಾಯಿತು. ಈ ಘಟನೆಯ ಬಗ್ಗೆ ತನಿಖೆ ನಡೆಸುವುದಕ್ಕೆ ರಾಜ್ಯ ಶಿಕ್ಷಣ ಸಚಿವ ವಿ ಶಿವನ್ಕುಟ್ಟಿ ಅವರೇ ಆದೇಶ ನೀಡಿದರು. ಇದೀಗ ಅಕ್ಟೋಬರ್ ಆರು ಸೋಮವಾರದಂದು ವಿದ್ಯಾರ್ಥಿಗಳು ಮರಳಿ ಫೆಲೆಸ್ತೀನ್ಗೆ ಬೆಂಬಲ ಸಾರುವ ಮೂಕಾಭಿನಯ ಪ್ರಹಸನ ಪ್ರದರ್ಶಿಸಿದ್ದಾರೆ. ಇದಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಸ್ವತಃ ಶಿಕ್ಷಣ ಸಚಿವರೇ ಆದೇಶ ನೀಡಿದ್ದರು. ಆರಂಭದಲ್ಲಿ ಮೂಕಾಭಿನಯವನ್ನು ತಡೆದ ಪ್ರದೀಪ್ ಕುಮಾರ್ ಮತ್ತು ಸುಪ್ರೀತ್ ಎಂಬ ಅಧ್ಯಾಪಕರನ್ನು ಈ ಸಂದರ್ಭದಲ್ಲಿ ಹೊರಗಿಡಲಾಗಿತ್ತು.
ವಿಷಯ ಏನಂದ್ರೆ, ಈ ಮೂಕಾಭಿನಯವನ್ನು ಮರಳಿ ಪ್ರದರ್ಶನ ಮಾಡಿರುವುದನ್ನು ವಿರೋಧಿಸಿ bjp ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಸೆಕೆಂಡರಿ ಶಾಲೆಗೆ ಮಾರ್ಚ್ ನಡೆಸಿದ್ದಾರೆ. ಇದನ್ನು ಶಾಲಾ ಮುಖ್ಯ ದ್ವಾರದಲ್ಲಿ ಪೊಲೀಸರು ತಡೆದಿದ್ದಾರೆ. ಪ್ರಶ್ನೆ ಇರೋದು ಇಲ್ಲೇ. ಫೆಲೆಸ್ತೀನ್ ಪರ ರ್ಯಾಲಿ ನಡೆಸುವುದರಿಂದ ಮತ್ತು ಮಕ್ಕಳು ಕಲೆಯ ಮೂಲಕ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದರಿಂದ bjpಗೆ ಏನು ತೊಂದರೆ ಇದೆ? ಯಾಕೆ ಅದು ವಿರೋಧಿಸ್ತಾ ಇದೆ? ಅದಕ್ಕೆ ಫೆಲೆಸ್ತೀನ್ನ ಮೇಲೆ ದ್ವೇಷ ಏಕೆ? ಫೆಲೆಸ್ತೀನ್ ಒಂದು ರಾಷ್ಟ್ರ ಸ್ಥಾನಮಾನ ಇಲ್ಲದ ಪ್ರದೇಶ. ಇಸ್ರೇಲ್ನಿಂದ ಅದು ಸ್ವಾತಂತ್ರ್ಯವನ್ನು ಬಯಸ್ತಾ ಇದೆ. ಸುಮಾರು ಇನ್ನೂರು ವರ್ಷಗಳ ಕಾಲ ಬ್ರಿಟಿಷ್ ಆಳ್ವಿಕೆಯಲ್ಲಿ ನಲುಗಿ ಅನುಭವ ಹೊಂದಿರುವ ಭಾರತೀಯರ ಮಟ್ಟಿಗೆ ಫೆಲೆಸ್ತೀನ್ನ ನೋವು ಬೇಗ ಅರ್ಥವಾಗಬೇಕಿತ್ತು. ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರಕ್ಕಾಗಿ ಆಡಳಿತ ಪಕ್ಷದವರು ಬೆಂಬಲ ಸಾರಬೇಕಿತ್ತು. ಆದರೆ ಬೆಂಬಲ ಸಾರುವುದು ಬಿಡಿ, ಯಾರಾದರೂ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರದ ಪರ ಮಾತಾಡಿದ್ರೆ ಅದನ್ನೇ ದೇಶದ್ರೋಹದಂತೆ ಇವರು ನೋಡತೊಡಗಿದ್ದಾರೆ. ಏನಿದರ ಅರ್ಥ? ಫೆಲೆಸ್ತೀನ್ನ ಸಂಕಟವನ್ನು ಬಿಂಬಿಸುವ ಮೂಕಾಭಿನಯಕ್ಕೂ bjp ಕಾರ್ಯಕರ್ತರು ವಿರೋಧ ವ್ಯಕ್ತಪಡಿಸುತ್ತಾರೆ ಅಂದರೆ ಅದಕ್ಕೆ ಕಾರಣ ಏನು? ಫೆಲೆಸ್ತೀನಿಯರ ಧರ್ಮದ ಹೊರತಾಗಿ ಇನ್ನಾವುದಾದರೂ ಕಾರಣ ಇದೆಯೇ? ಇದ್ದರೆ ಅದನ್ನಾದರೂ ಬಹಿರಂಗವಾಗಿ ಹೇಳಬಹುದಲ್ಲ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.